ಓಹೋ ಹೋ, ಸುಶೀಲಕ್ಕ ಯಾವ ಕಡೆಯಿಂದ ಬರೋದು?
ಹೋ, ಏನೇ ಇಲ್ಲಿ ಬರ್ತಿದೆಯಲ್ಲ?
ಏನಿಲ್ಲ, ಸಂತೆಗೆ ಹೋಗೋಣ ಅಂತ ಹೊರಟಿದ್ದೆ.
ಹೌದಾ? ಸಂತೆಲೆ ಅಂತ ಬರ್ತಿ, ರೇಟು ರೇಟು. ನಾನು ಹೋಗಿದ್ದೆ, ಎಂತ ತಗೊಂಡ್ಲಿಲ್ಲ. ನಾನು ಹಾಗೆ ಬಂದೆ. ಬರೋಷ್ಟೊತ್ತಿಗೆ ಅಲ್ಲಿ ಶೋಭಕ್ಕನ ಮನೆಗೆ ಹೋಗಿ ಒಂದಟ್ಟು ಚಹಾ ಕುಡ್ಕೊಂಡು ಹಿಂಗೆ ಬಂದೆ ನಾನು.
ಈ ಬಿಸಿಲಲ್ಲಿ ಅಂತ ಚಹಾ ಕುಡ್ಸಿದ್ ಮರ ನಿಮಗೆ ಒಂದು ಪಾನಕ ಮಾಡ್ಕೊಂಡು ಕುಡ್ಕೊ ಬರೋದಲ್ಲ.
ಹೌದು, ಆ ಅಮ್ಮಿ ಬಂದಿದ್ಲ, ಒಂಚೂರು ಮಾತಾಡ್ಸ್ಕೊಂಬರೋಣ ಅಂತ ಹೋದ್ನಾ. ನಂಗೆ ಅವಳು ಬಂದಿದ್ದು ಗೊತ್ತಿರಲಿಲ್ಲಪ್ಪ. ಹೋದೆ, ಅವಳಿದ್ಲ, ಟೀ ಮಾಡ್ಕೊಟ್ರೆ ಕುಡ್ಕೊಂಬಂದೆ.
ಅಮ್ಮಿ ಬಂದಿದ್ದು ಈಗಲ, ಅವಳು ಬಂದು ಆರು ತಿಂಗಳಾಯ್ತು.
ಹೌದಾ? ಮೊನ್ನೆ ಜಾತ್ರೆಗೆ ಬಂದಿದ್ಲ ಅಂದ್ಲಲ್ಲ?
ಜಾತ್ರೆಗೆ ಅಂತ ಮರ್ರೆ, ಬಂದೆ ಆರು ತಿಂಗಳಾಯ್ತು ಪಾಪ.
ಹೌದು, ಒಂಚೂರು ನೋಡಕ್ಕೆ ಹಾಳಾಗೋಗ್ಯಲ್ಲ ಹುಡುಗಿ. ಕೆಲಸನೇ ಎಂಥದೇನಪ್ಪ?
ಕೆಲಸ ಅಲ್ಲ ಎಂತ ಅಲ್ಲ ಮರ್ರೆ, ಎಂತ ಸಮಸ್ಯೆನೇನು. ಅವ್ಳ ಗಂಡನೂ ಬಂದಿಲ್ಲ ನೋಡಿ, ಬಂದಾಗಿನೂ ಅವಳೇ ಬಂದಳು, ಅವಳೇ ಬಂದಿದ್ದು, ಒಬ್ಳೇ ಬಂದಿದ್ದು. ಗಂಡ ಬರಲಿಲ್ಲ, ಬಿಟ್ಟು ಹೋಗು ಬರಲಿಲ್ಲ. ಎಂಥದಪ್ಪ, ಎಂತ ಆಗ್ಯದೇನು.
ಅಯ್ಯಯ್ಯೋ, ಹೌದಾ? ನಂಗೆ ಗೊತ್ತೇ ಇಲ್ಲ ನೋಡು. ನಾನು ಸುಮ್ಮನೆ ಬಿಡಿಸಿ ಬಿಡಿಸಿದ್ವು, ನಾನು ಕೇಳಕ್ಕೆ ಹೋಗಿದ್ದು ಮರತಿ. ಎಂತ ಅಮ್ಮಿ, ಗಂಡಂಗೆ ಎಂತ ಕೆಲಸ ಅಂತೆಲ್ಲ ಕೇಳಿದ್ ನಾನು. ಥೋ, ಎಂತ ಅಂತೆ?
ಎಂಥದೇನೋ ಕಣ್ರಿ, ಯಾರಿಗೆ ಗೊತ್ತು ಪಾಪ, ದೂರ ದೂರ ಅಂತ ಹೇಳಿ ಕೊಟ್ರು, ಎಂಥದೇನ.
ಹೇಳಿದ್ರು ಹೆಂಗ್ಸ, ಹತ್ರದವ್ರಿಗೆ ನೋಡಿ ಮದುವೆ ಮಾಡ್ಕೊಡ್ಬೇಕು ಮರ್ರೆ, ದೂರದಿದ್ದವರಿಗೆಲ್ಲ ಕೊಡಕ್ಕೆ ಹೋಗ್ಬಾರ್ದು, ಗೊತ್ತಿರಲ್ಲ ಎಂತಿರಲ್ಲ, ಬರೀ ಸುಳ್ಳೇ ಹೇಳ್ತವೆ ಅಂತ ಲೋಕಾರೂಢಿ ಮಾತಾಡೋದು ಹಿಂಗೆ. ನಂಗೆ ಅಂದಾಜಾಗ್ಲಿಲ್ಲ. ಅಯ್ಯಯ್ಯೋ, ಥೋ, ಮದುವೆಯಾಗ ಒಂದು ವರ್ಷನೂ ಆಗಿಲ್ಲಲ್ಲ ಮರೈತಿ.
ಅದಕ್ಕೆ ಸ್ವಲ್ಪ ನೋಡಿ ಮಾಡಿ ಕೊಡಬೇಕು ಅನ್ನೋದು. ನಮ್ಮ ಅಣ್ಣನ ಮಗನು ಹೇಳಿದ್ದಾರೆ, ಜಮೀನಿಲ್ಲ, ಜಮೀನಿರೋರು ಬೇಕು ಅಂದರು. ಜಮೀನು ಇಲ್ಲ, ಗಂಡನೂ ಇಲ್ಲ, ಯಾರಿಲ್ಲ. ಎಂಥದೇನೋ ಅವನ ಕತೆ. ಮದುವೆ ಆಗ್ಯಾನೋ ಅಲ್ಲಿ ಎಂಥದ. ಅವಳಂತ ಆರು ತಿಂಗಳು ಆಯ್ತು ನೋಡಿ ಮದುವೆ ಆಗಿ, ಎಂಟು ತಿಂಗಳು ಆಯ್ತೇನ, ವರ್ಷ ಆದಂಗಿಲ್ಲ, ಎರಡು ತಿಂಗಳು ಗಂಡನ ಮನೇಲಿದ್ದಾಳೆ. ಆಮೇಲಿಂದ ಇಲ್ಲೇ ಬಂದಿರೋದು ಹುಡುಗಿ.
ಅಯ್ಯಯ್ಯೋ, ಹಿಂಗಾಬಾರ್ದಿತ್ತು ಮರೈತಿ. ಥೋ, ಎಷ್ಟು ಚಂದ ಮದುವೆ ಮಾಡಿದ್ರು ಅಂತೀನಿ. ಅಷ್ಟೆಲ್ಲ ಗ್ರ್ಯಾಂಡಾಗಿ ಮದುವೆ ಮಾಡಿ. ನಾನು ಅವಳಿಗೆ ಕೇಳಿದೆ, ಸಣ್ಣ ಅಮ್ಮಿಗೆ ಮದುವೆ ಇಲ್ಲೇನ್ರಿ ಅಂತ. ಅವ್ರು ಅಂದರು, ಇಲ್ಲ ಮರ್ರೆ, ಬಂಗಾರ ಲಾಡ ಇಟ್ಟು ಮದುವೆ ಮಾಡೀನಿ, ಸದ್ಯಕ್ಕೆ ಅವಳಿಗಂತೂ ಮದುವೆ ಮಾಡಲ್ಲ ಅಂದರು. ಪಾಪ, ಆ ಮಗಳಿಗೊಂದು ಮದುವೆ ಆಗಬೇಕು. ಪಾಪ, ಈ ಹುಡುಗಿ ಓದ್ಕೊಂಡಿತ್ರಿ, ಒಳ್ಳೆ ಹುಡುಗಿ. ಎಂತಕ್ಕೆ ಹಿಂಗೆ? ಥೋ ಥೋ ಥೋ.
ಗೊತ್ತಿಲ್ಲ ರೀ, ಯಾರೋ ಹೇಳ್ತಾರೆ ಅವ್ನಿಗೆ ಬೇರೆ ಮದುವೆ ಆಗ್ಯದಲ್ಲಿ, ಇವ್ರಿಗೆ ಗೊತ್ತಿಲ್ಲ, ಸುಳ್ಳು ಹೇಳಿ ಮದುವೆ ಆದ ಅಂತಾರೆ.
ಏನು ಕರ್ಮನ ನೋಡು, ಹುಡುಗಿದ ಮದುವೆನೂ ಆಯಿತು, ಜೀವನ ಶುರು ಆಗ್ತದೆ ಅಂತ ಮಾಡಿದ್ರೆ ಜೀವನನೇ ಮುಗ್ದೋಯ್ತಲ್ಲ ಮರೈತಿ.
ಎಂಥದೇ ಹೇಳಿ, ಹೆಣ್ಮಕ್ಳು ಅದೃಷ್ಟ ಚೆನ್ನಾಗಿದ್ಬಿಟ್ರೆ ಮತ್ತಿನ್ನೇನಲ್ಲ ನೋಡಿ. ಹ್ಞೂ, ಕೆಲವು ಮನೇಲಿ ಹೆಣ್ಮಕ್ಳು ಹೆಂಗೆಲ್ಲ ಇದು ಬದುಕಿ ಹೋಗಿರ್ತವೆ, ಅವಕ್ಕೆ ಒಳ್ಳೆ ಮನೆ ಸಿಗ್ತದೆ. ಈ ಹುಡುಗಿಯರೆಲ್ಲ ಪಾಪ ಎಷ್ಟು ನೀ ನಿಯತ್ತಲ್ಲಿ ಇದ್ದೀವಂತೀರಿ. ಥ.
ಹೌದು ಮರೈತಿ, ಹಿಂಗಾಗಬಾರ್ದಿತ್ತು. ಅದೇ ಮದುವೆ ಅನ್ನೋದೈತಲ್ಲ, ಎಷ್ಟು ಯೋಚನೆ ಮಾಡಿ ಮದುವೆ ಮಾಡು ನೀನು ಅಷ್ಟು ಒಳ್ಳೇದು. ಅಲ್ಲ, ಅವರು ಅಪ್ಪಂಗಿದ್ದಿದ್ದು ಕಾಂಟ್ಯಾಕ್ಟಿಗೆ ಅವ್ರಿಗಿದ್ದಿದ್ದು ಫ್ರೆಂಡ್ಶಿಪ್ಪಿಗೆಲ್ಲ ಅಷ್ಟು ಬೇಗ ಮೋಸ ಹೋಗೋರಲ್ಲ ಅವರು. ಅದು ಹೆಂಗೆ ಹಂಗಾಯ್ತು ಹಂಗಾರೆ?
ಯಾರಾದ್ರು ಊರ್ದವ್ರೇನು ಹೇಳಿದ್ದಲ್ಲ ಸಂಬಂಧ, ಇಲ್ಲ ಹತ್ರದವರೇ ನೆಂಟಸ್ಕಿ ತೋರಿಸಿದ್ದು, ಇಲ್ಲೇ ಉಂಟು ಮಾಡಿ ಅಂತ ಹೇಳಿ. ಯಾರೋ ಗೊತ್ತಿರೋರು ಹೇಳಿದ್ದಲ್ಲ ಅಂತ ಮಾಡ್ಯಾರೆ. ಈಗ ನೋಡಿ ಎಂತ ಇಲ್ಲ. ಒಟ್ಟು ಒಂದು ಮದುವೆನೋ ಆಯ್ತು ಹುಡುಗಿದು, ಮನೇಲಿ ಬಂದು ಕೂತ್ಕೊಂಡು ನಾಚಿಕೆ ಅಲ್ಲೇನ್ರಿ ಪಾಪ, ಎಂಥದೇ ಹೇಳಿ. ಆ ಹುಡುಗಿ ಹೊರಗಡೆ ಬರೋಕ್ಕೂ ನಾಚಿಕೆ ಆಗ್ತದೆ. ಎಷ್ಟು ದಿನದಿಂದ ಮನೇಲಿ ಐತೆ ಗೊತ್ತಾ ಅದು, ಹೊರಗಡೆನೇ ಬರಲ್ಲ ಹುಡುಗಿ, ಬಾಗ್ಲಕ್ಕಂಡು ಒಳಗಡೆನೇ ಇರ್ತದೆ.
ಥೋ ಥೋ ಥೋ, ಹಿಂಗೆಲ್ಲ ಆಗಬಾರ್ದಿತ್ತು ಮರೈತಿ. ನಂಗೆ ಗೊತ್ತೇ ಇಲ್ಲ ನೋಡು. ನಾನು ಹೋಗಿದ್ಕೆ ಅಂತ ಅನ್ಕೊಂಡ್ರೆ ನಾನು ಅದಕ್ಕೆ ಕೇಳಕ್ಕೆ ಮಾತಾಡಕ್ಕೆ ಬಂದರು ಅನ್ಕೊಂಡ್ರೆ ಎಂಥದ್ದು.
ಅಲ್ಲ, ನಿಮಗೇನು ಗೊತ್ತಿದ್ದು ಹೋಗಿದ್ದಲ್ಲ ಬಿಡಿ, ಹೋಗ್ಲಿ ಬಿಡಿ.
ಆಯ್ತು, ನೀನು ಹೋಗಿ ಸಂತೆ ಮಾಡ್ಕೊಂಬ. ಬಿಸಿಲು ಬಿಸಿಲು, ನಾನು ಹೋಗ್ತೀನಿ. ನಿಂತ್ಕೊಳ್ಳೋಕ್ಕೂ ಆಗಲ್ಲ ಮರತಿ, ಕೈ ಕಾಲು ಗಂಟು ನೋವು, ಸುಮಾರು ಹೊತ್ತು ನಿಲ್ಲಕ್ಕಾಗಲ್ಲ ಇಲ್ಲಿ.
ಆಯ್ತಾಯ್ತು, ಹೋಗಿ, ನಾನು ಬರ್ತೀನಿ. ಹಾಂ.